ಪಾಲಾಗೋಯ್ತು. ಈ ರೀತಿಯಾಗಿ ಅಲೆಗಳು ಬರ್ತಾ ಇದ್ರೆ ಎಲ್ಲಿ ಹೋಗ್ತಾರೆ ಪಾಪ, ಮೀನು ಎಳೆಯೋಕೆ ಆಗುದಿಲ್ಲ, ಬಲೆ ತಗೊಳಕ್ಕೂ ಆಗುದಿಲ್ಲ.
ಪ್ಲೀಸ್ ಫಾಲೋ ಮಾಡಿ, ಲೈಕ್ ಮಾಡಿ.
ಏ ನನ್ ಹಿಂಡಿ ಬಲಿಯಿಂದ ಬಿಟ್ರು. ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮೂರಿನ ಸಮುದ್ರ ತೀರಕ್ಕೆ ಬಂದಿದ್ದೀನಿ. ಇಲ್ಲಿ ಇನ್ನೊಂದು ಬಲೆ ಬಿಟ್ಟಿದ್ರು, ಮೀನು ಒಳ್ಳೆ ಬಿದ್ದಿದೆ ಅಂತ ಹೇಳಿದ್ರು. ಹಾಗಾಗಿ ನೋಡ್ಕೊಂಡು ಹೋಗುವನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ಯಾವ ರೀತಿ ಮೀನು ಬಿದ್ದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಎಲ್ಲ ಮಿಕ್ಸ್ ಮೀನು ಬಿದ್ದಿದೆ ಅಂತಾನೂ ಕೂಡ ಹೇಳಿದ್ರು. ನೋಡುವ ಯಾವ ರೀತಿ ಮೀನು ಬಿದ್ದಿದೆ ಅಂತ ತೋರಿಸ್ತೀನಿ ಇವಾಗ. ನೋಡಿ ಏ ನೋಡಿ, ಇಲ್ಲೆಲ್ಲ ಮೀನು ದಡಕ್ಕೆ ಬಂದು ಬಿದ್ದಿರುವಂಥದ್ದು. ಅಜಂಟ್ ಬಲಿ ಪೂರ ಹೋಗುದು ಆಯ್ತಲ್ಲ. ಓ ನೀರು ಕೋಲ್ಡ್ ಉಂಟಾ ನೋಡಿ. ಮೀನುಗಾರರ ಕಷ್ಟ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡಿ. ತಂಬಾಣ್ ಹೇಗೆ ವಾಟ್ಸಪ್ ಬ್ರೋ, ಬರು ನೀರು ಇದು. ಮೀನು ಒಳ್ಳೆ ಬಿದ್ದಿದೆ, ಆದ್ರೆ ಅಲೆಗಳು ಹಾಗೆ ರಭಸವಾಗಿ ಬರ್ತಾ ಇದೆ ನೋಡಿ. ಈ ಕೂಗದಲ್ಲ ಬೇಕು, ನಮ್ ಮೀನ್ ಬಿದ್ದಿದ್ ವೇಜಿಲಿ ಕೂಗದ್ ಬೇಕು ನೋಡಿ. ರಭಸವಾಗಿ ಅಲೆ ಬರ್ತಾನೆ ಇರುತ್ತೆ. ಇಲ್ಲಿ ನೋಡಿ ಕಡ್ಲಿ ಯಾವ ನಮ್ನಿ ಇದೆ ಅಂತ ಹೇಳ್ಬಿಟ್ಟು ನೋಡಿ. ಇಲ್ಲಿ ನೋಡಿ, ಇಷ್ಟು ದೂರದಿಂದ ಬಲೆ ಅಲ್ಲಿ ಅಲ್ಲಿ ಹೋಗಿದೆ. ಅಲ್ಲಿ ನೋಡಿ, ಅಲ್ಲಿ ಮೀನ್ ಬಿದ್ದಿದೆ, ಸ್ವಲ್ಪ ಮೀನ್ ಬಿದ್ದಿದೆ ಅಂತ ಇಲ್ಲಿ ಇದ್ದಾರೆ. ಇಲ್ಲಿ ನೋಡಿ ನೋಡಿ ಈ ಮೀನೆಲ್ಲ ಎತ್ಕೊಳ್ಳೋದು ಒಳ್ಳೆ ಮೀನ್ ಬಿದ್ದಿದೆ ನೋಡಿ. ಎಲ್ಲ ಮೀನನ್ನ ಎತ್ಕೊಳ್ತಾ ಇದ್ದೆ.
ನೋಡಿ ಇಲ್ಲೆಲ್ಲ ಮೀನು ನೋಡಿ, ಎಕ್ಕೋರ್ ಎಕ್ತಾ ಇದ್ದಾರೆ, ಮೀನು ಎಕ್ಕೋರ್ ಎಕ್ತಾ ಇದ್ದಾರೆ. ನಂಗು ನೆಪ್ಪೆ. ಇಲ್ಲಿ ಕಟ್ಟು ಕರು ಹತ್ರ ಅದೇ ಗಾಳಿ ಮರ. ನೀರಿನ ರಭಸ ಜೋರಾಗಿದೆ, ಈ ತಗೊಳಕ್ ಆಗ್ತಾ ಇಲ್ಲ ಬಲೆ. ಹ್ಮ್ ನೋಡಿ ಮೀನ್ ನೋಡಿ, ಒಳ್ಳೆ ಮೀನ್ ಬಿದ್ದಿದೆ. ಆದ್ರೆ ಬಲೆ ತಗೊಳ್ಳೋ ಸಿಕ್ಕಾಪಟ್ಟೆ ಕಷ್ಟ ಉಂಟು. ರಭಸದ ನೀರಿದೆ, ಬರ್ತಾ ಬರ್ತಾ ಇದೆ, ಸಿಕ್ಕಾಪಟ್ಟೆ ಮೀನ್ ಹೋಗ್ತಾ ಇದೆ. ಕಷ್ಟ ಗುರು, ಬಲೆ ತಗೊಳ್ಳೋದೇ ಕಷ್ಟ. ನೋಡಿ ರಮಣ ಇಡೀ ಯವ್ವ ಏನ್ ನೀರ್ ಬರ್ತದ ಮಾರ ಇಲ್ಲಿ. ಅಬ್ಬಾ ನೋಡಿ ಸಿಕ್ಕಾಪಟ್ಟೆ ನೀರ್ ಅದ್ಯಾ. ಹಾ ಕಷ್ಟ ಅದೇ ಓಣ. ಮತ್ತ ಏ ಅಡಿ ಬಿಡ್ಬೇಡಿ, ಅಡಿ ಬಿಡ್ಬೇಡಿ, ಅಡಿ ಬಿಡ್ಬೇಡಿ ಅಣ್ಣ, ಅಡಿ ಬಿಡ್ಬೇಡ. ಅಡಿ ಅಡಿ ಬಿಟ್ರು ಹೋಯ್ತು, ಅಡಿ ಬಿಟ್ರು ಗೋವಿಂದ. ಯಾವ ಹಸ್ರಿ ಬಿಟ್ರು ಅಡಿ ಬಿಡ್ಬೇಡಿ. ನಾವು ಅಟ್ಟು ಬಿಟ್ಟಾಕದ್ ಮತ್ತೆ. ಮಕ್ಕಳಿಗೆಲ್ಲ ಶಾಲೆಗೆ ರಜೆ ಬಿದ್ದಿದೆ, ಇಲ್ಲಿ ಮೀನು ಎತ್ಕೊಳ್ತಾ ಇದ್ದಾರೆ. ಕಷ್ಟ ಆಗ್ತಾ ಇದೆ, ಬಲೆ ಮೇನ್ ತಗೊಳ್ಳೋದೇ ಕಷ್ಟ ಆಗ್ತಿದೆ. ಹ್ಮ್ ನೋಡಿ, ಎಲ್ಲ ಕೊಟ್ಟ ಹಿಡ್ಕೊಂಡು ಬಂದವ್ರೆ. ಬಿತ್ತಾ ಮೊಬೈಲ್ ಜಾಗ್ರತೆ ಮಾರೆ. ಎಂತ ಮೀನು ಇಟ್ಕೊಂಡಿದ್ದೆ ಅದೇ. ಇಲ್ಲ ಇಲ್ಲ, ಬಲೆ ತಗೊಳ್ಳೋದೇ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಬಲೆ ತಗೊಳಕ್ಕೆ ಆಗ್ತಿಲ್ಲ. ನೀರು ಜೋರಾಗಿ ಬರ್ತಾ ಇರೋ ಕಾರಣ ಬಲೆ ತಗೊಳಕ್ ಆಗ್ತಾ ಇಲ್ಲ. ಯಾವ ರೀತಿ ಇದ್ ಮಾಡ್ಕೊಳ್ಬೇಕಂತ ಗೊತ್ತಾಗ್ತಿಲ್ಲ ಪಾಪ. ಏನೋ ಒಂದ್ ಮುಳ್ಳು ಹೊಡೀತು ನಂಗೆ. ಸಾಯಿ ಕೆಟ್ಲಿ ಒಳ್ಳೆ ಹಂಗ್ ವಿಡಿಯೋ ಮಾಡಿರೋ ಪ್ರಯೋಜನ ಇಲ್ಲ. ಅಯ್ಯೋ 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 ಅಯ್ಯೋ, ಬಿಡ್ಬೇಡಿ ಬಿಡ್ಬೇಡಿ ಬಿಡ್ಬೇಡಿ. ಹೋಯ್ತು ಎಲ್ಲ ಅದ್ದೋಯ್ತು, ಎಲ್ಲ ಅದ್ದೋಯ್ತು. ಹೊಲಿ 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 ಹೊಲಿ, ನೀರ್ ಬಂತು. ಹೊಲಿ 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 ಹೊಲಿ, ನೀರ್ ಬಂತು. ಹೊಲಿ ಹೊಲಿ, ಒಂದು ಬಿಡ್ಬೇಡಿ ನನ್ನ ಮೇಲೆ. ಬಂತು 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 ಬಂತು. ಹೊಲಿ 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 ಹೊಲಿ, ನೀರ್ ಬಂತು. ತಕೊಳ್ರ ತಕೊಳ್ರ ತಕೊಳ್ರ, ಬಂತು ತಕೊಳ್ರ. ಇಲ್ಲಿ ಮುಂದೆ ಹೋಗುದು ಕಷ್ಟ ಆಗ್ತದೆ. ಅಲ್ಲ ಹೊಣ ಹೊಣ ಇದೆ, ಹೊಣ ಅಂದ್ರೆ ಒಂದೇ ಸಲ ಹೊಂಡ ಇರೋದು, ಡೇಂಜರ್ ಅದು. ನಮ್ಮನ್ನು ತಕೋದ್ರೆ ಆಯ್ತು. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಹಾ, ಎಳೆದ್ ಹಿಡ್ಕಣಿ. ಬೀಡಿ ಹಚ್ಚೋರು ಬೀಡಿ ಹಚ್ತಾವ್ರೆ, ಮೀನ್ ಹಿಡ್ಕೊಂಬವ್ರು ಮೀನ್ ಹಿಡ್ಕಂತಾವ್ರೆ. ಏನ್ ಹೇಳುದು, ವಿನಾಯಕ್ ಅಣ್ಣವ್ರು ಇಲ್ಲೇ ಇದ್ದಾರೆ ನೋಡಿ. ಓಯ್ ಬಲೆ ಅಂತ ತೆಗಿಬೇಡಿ. ಹಾ ಬಲೆ ಅಂತ ಒಂದು ಒಂದೂವರೆ ತಾಸಾಯ್ತು ಇಲ್ಲಿ ಬಲೆ ಬಂದು, ಮೇಲಿಂದ ಮೇಲೆ ನೀರ್ ಬರ್ತಾ ಇದೆ. ಇಲ್ಲಿ ನೋಡಿ ಮೀನುಗಾರ ಕಷ್ಟ ಎಷ್ಟಿದೆ ಅಂತ ಹೇಳ್ಬಿಟ್ಟು ಆವಾಗಿಂದ ಬಲೆ ತಗೊಳ್ಳೋಕೆ ಸಿಕ್ಕಾಪಟ್ಟೆ ಕಷ್ಟ ಪಡ್ತಾ ಇದ್ದಾರೆ. ಇಲ್ಲಿ ನೋಡಿ ನೀರ್ ಯಾವ ರೀತಿ ರಭಸವಾಗಿ ಬರ್ತಾ ಇದೆ. ಒಂದು ಒಂದೂವರೆ ತಾಸಾಯ್ತು, ಇನ್ನು ಬಲೆ ಬಂದಿಲ್ಲ, ಬಲೆ ತಗೊಳ್ಳೋಕೆ ಆಗ್ತಾ ಇಲ್ಲ, ಅಷ್ಟು ಕಷ್ಟ ಕೊಡ್ತಾ ಇದೆ ನೋಡಿ. ಸುಮ್ನೆ ಮೀನ್ ಬಂದಿದೆ ಅಂತ ಹೇಳೋದಲ್ಲ. ಇಲ್ಲಿ ನೋಡಿ ಈ ಹುಡುಗ ನೋಡಿ, ಎಲ್ಲ ದೊಡ್ಡ ದೊಡ್ಡ ಮೀನು, ದೊಡ್ಡ ದೊಡ್ಡ ಚಟ್ಲಿ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಎಷ್ಟು ಕಷ್ಟ ಇದೆ ಎಲ್ಲರಿಗೂ, ಬಂದವ್ರಿಗೆ ಎಲ್ಲರಿಗೂ ಕಷ್ಟನೇ ಇದು. ಈ ತರ ನೀರ್ ಬಂದ್ರೆ ಮೀನ್ ಬಿದ್ರು ಪ್ರಯೋಜನ ಇರುವುದಿಲ್ಲ, ಮ್ಯಾನ್ ತಗೊಳಕ್ ಆಗುದಿಲ್ಲ. ನೋಡಿ ಈ ರೀತಿ ಕಷ್ಟಪಟ್ಟು ಈ ನಮನಿ, ಅದ್ರಲ್ಲೂ ಇಂಥವ್ರೆಲ್ಲ ಬಂದ್ರೆ ಬರೀ ಚಟ್ಲಿ ಒಂದೇ ಹೆಕ್ಕೊಳ್ತಿರ್ತಾರೆ, ಬೇರೆ ಏನು ಕೆಲ್ಸ ಇರಲ್ಲ ಇವ್ರಿಗೆ. ಈ ಟೈಮಲ್ಲಿ ಬಂದ್ರೆ ಬರೀ ಚಟ್ಲಿ ಒಂದೇ ಹೆಕ್ಕೊಳ್ತಾರೆ. ಎಲ್ಲ ಮೀನು ಹೋಯ್ತು, ಪೂರಾ ಮೀನು ಹೋಯ್ತು ನೋಡಿ ಎಲ್ಲ ಸಮುದ್ರ. ಹ್ಮ್ ಆನ್ ಮಾಡಿದೆ. ಹ್ಮ್ ನೋಡಿ, ನಾವೆಲ್ಲ ಮೀನ್ ಹೆಕ್ಕೊಳ್ಳೋಕೆ ಕಷ್ಟ ಪಡ್ತಾ ಇದ್ರೆ ಅವ್ರು ಬಂದಿರೋ ಬಲೆನ ಮೇನ್ ತಗೊಳಕ್ಕೆ ಕಷ್ಟ ಪಡ್ತಾ ಇದ್ದಾರೆ. ಅಷ್ಟು ಮೀನು ಹೋಯ್ತು. ಮೀನುಗಾರ ಕಷ್ಟ ಎಷ್ಟಿದೆ ನೋಡಿ. ಅಂದ್ರೆ ಏನ್ ಗೊತ್ತಾ, ಅಲೆಗಳು ಬರ್ತಾ ಇರ್ತವೆ, ಬಲೆನ ಮೇನ್ ತಗೊಳಕ್ ಆಗುದಿಲ್ಲ ಇಂಥ ಸಮಯದಲ್ಲಿ. ಮೀನ್ ಬಂದ್ರು ಏನು ಪ್ರಯೋಜನ ಇಲ್ಲ. ಇಲ್ಲಿ ನೋಡಿ ಯಾವ ರೀತಿ ಮೀನ್ಗಳು ಬಿದ್ದಿವೆ. ಇದೆಲ್ಲ ಬಲೆ ಮೇನ್ ತಗೊಳಕ್ ಆಗದೆ ಬಿದ್ದಿರುವಂತ ಮೀನುಗಳು. ಹ್ಮ್ ಇಷ್ಟೆಲ್ಲ ಕಷ್ಟದಲ್ಲಿ ಪಾಪ ಬಲೆ ಹಿಡ್ದು ಬೆಳಗ್ಗೆ ಮುಂಚೆ ಬಂದು ಈ ರೀತಿಯಾಗಿ ಬಲೆಯನ್ನ ಬಿಟ್ಟು ಇಷ್ಟೆಲ್ಲ ಮೀನ್ ತಗೊಳ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗತ್ತೆ. ನಾನು ಇಷ್ಟು ಮೀನ್ ಎಕ್ಕೋತೀನಿ ಇದ್ರ ನಡುವೆ. ನಮ್ ತರ ಇದೇ ತರ ಮೀನ್ ಎಕ್ಕೊಳ್ಳೋರು ಸುಮಾರು ಜನ ಬರ್ತಾರೆ. ನಾವು ಖುಷಿಯಿಂದ ಬಂದು ಒಳ್ಳೆ ಸಿಗತ್ತಂತ ಹೇಳ್ಬಿಟ್ಟು ಎಲ್ಲ ಮೀನ್ಗಳನ್ನ ಎತ್ಕೊಂಡು ಹೋಗ್ತೀವಿ. ಆದ್ರೆ ಅವ್ರು ಬಲೆ ತಗೊಳಕ್ ಇಷ್ಟು ಕಷ್ಟ ಪಡ್ತಾರೆ ಪಾಪ. ಸೆರ್ಕೆ ಆತದ ಅದಿಗೆ ಮಣ್ಣಡಿ ಹುಗ್ದಾಕದು, ಮಣ್ಣಾಕ ಮಣ್ಣಾಕ. ಹ್ಮ್ ಮತ್ತೆ ಸಿಂಕಿ ಅಂದ್ರೆ ಸಾಮಾನ್ಯ ಸೆರ್ಕೆ ಆತದ ನೋಡಿ. ಅವನು ಸಿಂಕಿ ಮುಳ್ಳೋಡಿಗೆ. ಹ್ಮ್ ಒಂದು ಒಂದೂವರೆ ತಾಸು ಕಷ್ಟಪಟ್ಟು ಮೀನ್ ತಗೊಂಡಿದ್ದಿಷ್ಟೇ, ಬಂದಿದ್ದೆಷ್ಟೋ ಆದ್ರೂ ಆ ಬಲೆನೇ ತಗೊಳಕ್ ಆಗ್ಲಿಲ್ಲ ಪಾಪ ಅವ್ರಿಗೆ. ನೋಡಿ ಎಷ್ಟು ಕಷ್ಟ ಪಡ್ತಾರೆ ಮೀನುಗಾರರು. ಇದಿಷ್ಟು ಮೀನ್ ತಗೊಳಕ್ಕೆ ಅಷ್ಟು ಕಷ್ಟಪಟ್ಟಿದ್ದಾರೆ.
ಇಲ್ಲಿ ಏನು ಅಂತ ಹೇಳಿದ್ರೆ ಇದು ವಾಣ. ಇಲ್ಲಿ ವಾಣದಲ್ಲಿ ಬಲೆ ಸಿಕ್ಕಾಕೊಂಡು ವ್ಯಾಪಾರ ಮೀ ಬಲೆ ಮೇಲೆ ಬರಲಿಲ್ಲ. ಇಲ್ಲಿ ನೋಡಿ, ಪೂರಾ ಮೀನು ಹೋಗಿದೆ, ಆದಷ್ಟನ್ನ ತೆಗೆದುಕೊಂಡಿದ್ದಾರೆ. ಹಾ, ಸಮುದ್ರದ್ದು ಅಂತ ಹೇಳ್ಬೋದು ನೀವು, ಸಮುದ್ರದ ಮೀನೇ ಅಂತ. ಆದ್ರೆ ಅದನ್ನು ತಗೊಳ್ಳೋಕು ಅಷ್ಟೇ ಕಷ್ಟ ಇದೆಯಲ್ಲ. ನಮಸ್ಕಾರ. ಮಗದ ನಂಬರ್ ಕೇಕಾಕ, ನಂಬರ್ ಕೇಕಾಕ ಅದಂತಿ ಕಷ್ಟಪಟ್ಟು ತಕಂಡು ಮತ್ತದನ್ನ ಕೆಳಗೆ ಹೊತ್ತಾಕ್ತಾರಲ್ಲ ಮಾರ. ಹಾ, ಬರೀ ನೀನೇ ಇರೋ ಈಗ. ನೋಡಿ ಗೆಂಡೆ ಯೋಗೇಶ ಬಲಿ ಇದ್ ಮಾಡ್ತಾವನ್. ನೋಡಿ, ಅಲ್ಲಿ ಬಿದ್ದಿರುವಂತಹ ಮೀನುಗಳನ್ನ ಇಲ್ಲಿ ತಂದು ಹಾಕ್ತಾ ಇದ್ದಾರೆ.
ನೀರಿಗೆ
ಇಲ್ಲಿ ನೋಡಿ, ಇವಾಗ ನಾನು ಇಷ್ಟು ಮೀನನ್ನ ಎತ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಇನ್ನೂ ಬಲೆನ ತಗೊಳಕ್ಕಾಗ್ಲಿಲ್ಲ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಎಷ್ಟು ಕಷ್ಟ ಇದೆ ಅಲ್ವಾ ಮೀನುಗಾರರ ಲೈಫು, ಸಿಕ್ಕಾಪಟ್ಟೆ ಕಷ್ಟ ಇದೆ. ಬೆಳಿಗ್ಗೆ ಬಂದು ಚಾಗಿ ಕುಡಿದೆ ಇಲ್ಲಿ ಬಂದ್ಕೊಂಡು ಮೀನನ್ನ, ಮೀನ್ ಬಿದ್ರೆ ಆಯ್ತು, ಬೀಳಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಬೇಸರ ಆಗುತ್ತೆ. ಬಿದ್ರೆ ಈರಾಗಲಿ. ಇಲ್ಲಿ ನೋಡಿ ಯಾವ ರೀತಿ ಅಂತ ಹೇಳಿದ್ರೆ, ಇಲ್ಲಿ ಅಲೆಗಳ ಮೇಲೆ ಅಲೆಗಳು ಬಂದು ಅದನ್ನ ಮೇಲ್ ತಗೊಳಕ್ಕಾಗದೆ ಕಷ್ಟಪಡ್ತಾ ಇದ್ದಾರೆ.
ಅಲ್ಲಿ ಆ ಬಲಿ ಆದ್ರೂ ಮೇಲ್ ತಗೊಂಡ್ರು, ಈ ಬಲಿ ಮೇಲ್ ತಗೊಳಕ್ಕೆ ಆಗ್ಲಿಲ್ಲ ಇನ್ನು ಅವ್ರಿಗೂ. ಎಲ್ಲ ಇನ್ನು ಮೇಲ್ ತಗೊಳಕ್ ಅದೇ ಕಷ್ಟ ಪಡ್ತಾ ಇದೆ. ರಭಸದ ಅಲೆಗಳು ಬಂದು ಈ ರೀತಿಯಾಗಿ ಕಷ್ಟ ಕೊಟ್ಟಿವೆ. ನಿಜವಾಗ್ಲೂ ಮೀನುಗಾರ ಲೈಫ್ ಸಿಕ್ಕಾಪಟ್ಟೆ ಕಷ್ಟ ಇದೆ. ಯಾವಾಗಿಂದ ಅವ ಒಬ್ಬ ಅಡ್ಡಿ ಹಿಡ್ಕೊಂಡ ಅವನೇ ಸಂಬಣ್ಣ. ಹ್ಮ್ ಆಮೇಲೆ ಬೈತಾರ ಅವ್ರು, ಅಲ್ಲಿ ಬೈತಾರ, ಅದಕ್ಕೆ ಸುಮ್ಮನೆ ಇತ್ಲಾಗ ಇದ್ ಮಾಡ್ತಾವ. ಹ್ಮ್ ನೋಡಿ, ಒಂದು ಒಂದೂವರೆ ತಾಸು ಕಷ್ಟಪಟ್ಟು ಇನ್ನೂ ಬಲೆ ತಗೊಳಕ್ ಆಗ್ತಾ ಇಲ್ಲ ಅವ್ರಿಗೆ. ಇಲ್ಲಿ ಈ ರೀತಿಯಾಗಿ ಕಷ್ಟ ಇರುತ್ತೆ. ಪ್ರತಿಯೊಂದು ಮೀನುಗಳನ್ನು ಬೇರ್ಪಡಿಸ್ಬೇಕು, ಕಸ ಸಿಕ್ಕಾಪಟ್ಟೆ ಇರುತ್ತೆ. ಸಿಕ್ಕಾಪಟ್ಟೆ ಅನ್ನೋ ಮಾತು ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ, ಆದ್ರೆ ಏನ್ ಮಾಡೋಕ್ಕೂ ಬರುದಿಲ್ಲ. ಇಂಥ ಒಂದು ಸಮಯದಲ್ಲಿ ನಾವು ಬೇರೆ ಮಾತನ್ನ ಹುಡ್ಕೋಕ್ ಆಗುದಿಲ್ಲ. ನಮ್ಮ ಊರ್ ಭಾಷೆ ಹೆಂಗ್ ಮಾತಾಡ್ತರು ಹಂಗೆ ಮಾತಾಡ್ಬೇಕಾಗತ್ತೆ. ಎಲ್ಲ ಮೀನ್ ಹೆಕ್ತೆ ಅವ್ರೆ. ಸರಿ, ನೋಡಿದ್ರಲ್ಲ ಸ್ನೇಹಿತರೆ ಈ ಒಂದು ವಿಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಹಾಗೆ ಶೇರ್ ಹಾಗೆ ಕಮೆಂಟನ್ನು ಮಾಡಿ. ಹಾಗೆ ನನ್ನ ಚಾನಲನ್ನು ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.